ಮೊದಲನೇದಾಗಿ ಉದ್ದೇಶ ಇಷ್ಟೇ, ನಾನು ಬಿಂಗಿಪುರ, ನನ್ನ ಊರು ಬಂದು ಪೋಡು, ನಾನು ಬಿಂಗಿಪುರದಲ್ಲಿ ಸದಸ್ಯನಾಗಿದ್ದೇನೆ, ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೇನೆ. ನಾನು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೇನೆ. ನಮ್ಮ ಮಾಜಿ ಲೋಕಸಭಾ ಸದಸ್ಯರಾದಂಥ ಡಿ.ಕೆ. ಸುರೇಶ್ ಅವರು ಜೊತೆಲಿ ಗುರುತಿಸ್ಕೊಂಡಿದ್ದೇನೆ, ಒಳ್ಳೆ ಕೆಲಸ ಮಾಡಿ ಗುರುತಿಸ್ಕೊಂಡಿದ್ದೇನೆ. ನಾನು ನಮ್ಮ ಸರ್ಕಾರ ಬಂದಾಗಿನಿಂದ ಅವ್ರ ಹತ್ರ ಓಡಾಡಿ ನಮ್ಮ ಊರಿಗೇನು ಬೇಕು, ಎಸ್ ಬಿಂಗಿಪುರ ಗ್ರಾಮಕ್ಕೆ ಏನು ಬೇಕು, ಸುತ್ತಮುತ್ತ ಬಡಾವಣೆಗಳಿಗೆ ಏನು ಬೇಕು, ಮತ್ತು ನಮ್ಮ ಪೋಡು ಗ್ರಾಮಕ್ಕೆ ಏನು ಬೇಕು, ಮತ್ತು ನಮ್ಮ ರಸ್ತೆಗಳೆಲ್ಲ ತುಂಬ ಹಾಳಾಗ್ಬಿಟ್ಟಿದ್ವು. ಇದರಿಂದೆಲ್ಲ ನೀವು ಓಡಾಡಿದ್ದೀರ, ನಮ್ಮ ಗ್ರಾಮಸ್ಥರಿದ್ದಾರೆ, ಬಟ್ ನೀವುಗಳು ಕೂಡ ಸಾಕಷ್ಟು ನಮ್ಮ ಮಾಧ್ಯಮ ಮಿತ್ರರು ಕೂಡ ನೋಡಿದಿರ ನಮ್ಮ ರಸ್ತೆಗಳೆಲ್ಲ ಹೇಗಿದ್ವು ಅಂತೇಳಿ ನೋಡಿದ್ದೀರಾ. ನಾನು ಈ ಥರ ನಮ್ಮ ರಸ್ತೆಗಳೆಲ್ಲ ಹಾಳಾಗ್ಬಿಟ್ಟಿದ್ದಾವೆ, ಮತ್ತು ಈ ಥರ ನಮ್ಮ ಲೇಔಟ್ಗಳಿಗೆ, ಬಡಾವಣೆಗಳಿಗೆ ಆಗಿರ್ಬೋದು, ಗ್ರಾಮಗಳಿಗೆ, ಬಿಂಗಿಪುರ ಗ್ರಾಮ, ಪೋಡು ಗ್ರಾಮ, ಈ ಥರ ನನ್ನ ಲಿಮಿಟಿಗೆ ಬರೋ ಗ್ರಾಮಗಳೆಲ್ಲರೂ ಸರ್ ಅಣ್ಣ ನಿಮ್ಮ ಸರ್ಕಾರ ಇದೆಯಲ್ಲ, ನಮ್ಗೆ ರೋಡ್ಗಳು ಹಾಳಾಗ್ಬಿಟ್ಟಿದ್ದಾವೆ, ನಮಗಿಲ್ಲಿ ವಾಸ ಮಾಡೋಕ್ಕಾಗ್ತಾಯಿಲ್ಲ, ರೋಡ್ಗಳು ತುಂಬ ಹಾಳಾಗಿದ್ದಾವೆ, ಸ್ಕೂಲ್ಗಳು ಬಸ್ಗಳು ಬರ್ತಾ ಇಲ್ಲ, ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಸಾಕಷ್ಟು ಸಮಸ್ಯೆಗಳು ಮಾಡ್ತಾಯಿದ್ರು. ನಾನು ಇದನ್ನೆಲ್ಲ ನಮ್ಮ ಸಾಹೇಬ್ರ ಗಮನಕ್ಕೆ, MP ಸಾಹೇಬ್ರಂತ ಡಿ.ಕೆ. ಸುರೇಶ್ ಸಾಹೇಬ್ರ ಗಮನಕ್ಕೆ ತಂದೆ ನಾನು. ಸರಿ, ಅವ್ರೇನು ಮಾಡಿದ್ರು, ನನಗೀಗ ಆಲ್ರೆಡಿ ನಾನು ಇದ್ರ ದಾಖಲೆಗಳ ಸಮೇತ ನಾನು ಕೊಡ್ತೇನೆ. ಅವರು ಸಂಬಂಧಪಟ್ಟ ಇವರು ನಾನು ಈ ದಾಖಲೆಗಳೆಲ್ಲ ನಾನು ದಾಖಲೆಗಳ ಸಮೇತ ಬಿಡುಗಡೆ ಕೊಡ್ತೇನೆ, ನಾನು ಮಾಧ್ಯಮ ಮಿತ್ರರಿಗೆಲ್ಲ ದಾಖಲೆಗಳನ್ನ ಕೊಡ್ತೇನೆ. ಅವರು ನನ್ನ ಮನವಿಗೆ ಸ್ಪಂದಿಸಿ ನಮ್ಮ ಸರ್ಕಾರ ಬಂದಮೇಲೆ ಆದಮೇಲೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಲೋಕಸಭಾ ಚುನಾವಣೆ ಬ್ಯುಸಿ ಇದ್ರು ಅವರು. ಅವಾಗ ಇದರಲ್ಲಿ ಜನಸಂಪರ್ಕ ಕಾರ್ಯಕ್ರಮ ಇಟ್ಕೊಂಡಿದ್ರು ಅವರು. ಅವ್ರು ನಾನು ಬರ್ತೀನಪ್ಪ ನೋಡಿ, ನಿಮ್ಮ ರೋಡ್ಗಳೆಲ್ಲ ಹಾಳಾಗಿದೆ ಮತ್ತು ಇನ್ನೊಂದೆಲ್ಲ ಹಾಳಾಗಿದೆ, ಇನ್ಸ್ಪೆಕ್ಷನ್ ಮಾಡಿ ಖಂಡಿತ ನಿಮ್ಮ ರೋಡ್ಗಳಿಗೆ ಏನು ಬೇಕು ನಾನು ಒದಗಿಸ್ಕೊಡ್ತೀನಿ ಅಂತೇಳಿ ರೋಡ್ಗಳು ಮತ್ತು ನಾವೇನು ಗ್ರಾಮಗಳಿಗೆ ಡೆವಲಪ್ಮೆಂಟಿಗೆ ಅಂತೇಳಿ ಏನು ಕೇಳ್ತಾ ಇದ್ರಿ ಅದನ್ನೆಲ್ಲ ನೋಡ್ತೀನಿ ನಾನು ಬಂದು, ನಾನು ಬರ್ಲಿಕ್ಕಾಗಲಿಲ್ಲ ಅಂದರೆ ನಾನು ಅಧಿಕಾರಿಗಳನ್ನ ಕಳಿಸ್ತೀನಿ, ಖಂಡಿತ ರೋಡ್ಗಳು ಹಾಳಾಗಿದೆ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು. ಅದೇ ಥರನೇ ನಮ್ಮ ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶಿಕಾರಿಪಾಳ್ಯದಲ್ಲಿ ಒಂದು ಗ್ರಾಮ ಸಭೆ ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗಲ್ಲಿ ನನಗೆ ಏನೇನು ಬೇಕು, ಯಾವ ಊರಲ್ಲಿ ಏನೇನು ಕೆಲಸ ಬೇಕು, ಯಾವ ಊರಿಂದ ಯಾವ ಊರಿಗೆ ರಸ್ತೆ, ಬಿಂಗಿಪುರದಿಂದ ಬೆಡದಾಸನಪುರ ರಸ್ತೆ ಇರ್ಬೋದು, ಮತ್ತು ಪೋಡಿಂದ Electronic City Bedasanapura joint road connect ಮಾಡೋ ರಸ್ತೆಗಳಿರ್ಬೋದು, ನಾನೆಲ್ಲ ಫುಲ್ ಡೀಟೇಲಾಗಿ ನಾನು ಅವ್ರಿಗೆ ಕೊಟ್ಟೆ. ನಾನು ಸಾಹೇಬ್ರಿಗೆ ಅದೇ ಮೀಟಿಂಗಲ್ಲಿ ನಾನು ಕೊಟ್ಟೆ. ಕೊಟ್ಟಾದಮೇಲೆ ಆ ಮನವಿಗೆ ನನಗೆ ಸ್ಪಂದಿಸಿ ಒಂದು 15-20 ದಿವಸಗಳ ನಂತರ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಈ ಥರ ನಮಗೆ ಡಿ.ಕೆ. ಸುರೇಶ್ ಸಾಹೇಬ್ರು ಹೇಳಿದಾರಪ್ಪ, ನಿಮ್ಮ ಏರಿಯಾಗೆ ನಾವು ಇನ್ಸ್ಪೆಕ್ಷನ್ ಬರ್ತಾಯಿದ್ರಿ, ನೀವು ಕೆಲಸಗಳದ್ದು ಲಿಸ್ಟ್ ಕೊಟ್ಟಿದ್ದೀರಂತಲ್ಲ, ಆ ಲಿಸ್ಟ್ ನಮಗೆ ಇದು, ಆ ಲಿಸ್ಟ್ ಪ್ರಕಾರ ನೀವು ಎಲ್ಲೆಲ್ಲಿ ಏನೇನು ಕಾಮಗಾರಿ ಬೇಕು ಅಂತೇಳಿ ನನಗೆ ಕೇಳಿದ್ರು. ಸರ್ ಬನ್ನಿ ಸರ್ ಅಂತೇಳಿ ನಾನು ಅವರು ಬಂದರು. ಅವ್ರ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಮತ್ತು ಇಂಜಿನಿಯರ್ಸ್ ಕರ್ಕೊಂಡೋಗಿ ಅಧಿಕಾರಿಗಳೆಲ್ಲ ಸ್ಪಾಟ್ ನೋಡಿ ನಾನು ಯಾವುದೇ ಲಿಸ್ಟಲ್ಲಿ ಕೊಟ್ಟಿದ್ದೆ, ನಾನು ಬಿಂಗಿಪುರ ಗ್ರಾಮಕ್ಕೆ ಏನು ಬೇಕು, ಪೋಡು ಗ್ರಾಮಕ್ಕೆ ಏನು ಬೇಕು, ಮತ್ತು ಎಲ್ಲಿಂದ ಎಲ್ಲಿಗೆ ರಸ್ತೆಗಳಿಗೆ ಏನು ಬೇಕು ಅಂದ್ಬಿಟ್ಟು ನಾನು ಲಿಸ್ಟ್ ಕೊಟ್ಟಿದ್ದೆ. ನಾನು ಆ ಲಿಸ್ಟ್ನೆಲ್ಲ ನಾನು ತೋರಿಸ್ದೆ. ಅಧಿಕಾರಿಗಳೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇಂಜಿನಿಯರ್ಗಳು ಕರ್ಕೊಂಬಂದು ಎಸ್ಟಿಮೇಟ್ ಮಾಡಿಸಿ ಸಾಹೇಬ್ರ ಗಮನ ತಂದರು. ಸಾಹೇಬ್ರ ಅದಕ್ಕೆ ಅನುದಾನ ನನಗೆ ಯಾವುದು ಅನುದಾನ ಅನ್ನೋದು ನನಗೆ ಅದು ಇಂಪಾರ್ಟೆಂಟ್ ಅಲ್ಲ. ನಾನು ಕೊಟ್ಟಿದ್ದೆ ಯಾರಿಗೆ, DK ಸಾಹೇಬ್ರಿಗೆ ನಾನು ಕೊಟ್ಟೆ. ನಾನು ಅವರಿಗೆ ಲೆಟ್ರ್, ನಮ್ಮ ಊರಿನವರು ನಮ್ಮ ಸ್ನೇಹಿತರಲ್ಲಿ ಇಲ್ಲೇ ಇದ್ದಾರೆ, ಬಿ ವಿ ರಾಜಣ್ಣ ಮತ್ತು ನಮ್ಮ ರಾಜಶೇಖರ್ ಅವರೆಲ್ಲ ಇಲ್ಲೇ ಇದ್ದಾರೆ. ಅವರೆಲ್ಲ ಸರಿ, ನಾನು ಒಬ್ಬನೇ ಹೋಗಿರಲಿಲ್ಲ, ಊರಿನವ್ರನ್ನೆಲ್ಲ ಕರ್ಕೊಂಡೋಗಿ ಜನಸಂಪರ್ಕ ಕಾರ್ಯಕ್ರಮದಲ್ಲಿ ನಾನು ಮನವಿ ದಾಖಲೆಗಳು ಕೊಟ್ಟಿದ್ದೆ ನಾನು. ಅದಕ್ಕೆ ಸ್ಪಂದಿಸಿ ನಮ್ಮ ಕಾರ್ಯಕ್ರಮಗಳದೆಲ್ಲ ಏನೇನು ರೂಪುರೇಷೆ ಸಿದ್ಧಪಡಿಸೋದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿದ್ದಾರೆ. ಆದರೂ ಇಲಾಖೆಗೆ ತಿಳಿಸಿ ನನಗೆ ಯಾವ ಊರಾಗ ಏನೇನು ಕೆಲಸ ಕೊಟ್ಟಿದ್ದೆ ಅದಕ್ಕೆ ಕೆಲಸ ಸ್ಟಾರ್ಟ್ ಮಾಡೋಕ್ಕೂ ಪ್ರಾರಂಭ ಮಾಡೋದಕ್ಕೆ ಲೋಕಸಭೆ ಚುನಾವಣೆ ಮೊದಲೇ ನನಗೆ ಕೆಲಸ ಪ್ರಾರಂಭ ಮಾಡಿದ್ರು. ನಾನು ಆಗಲೇ ಲೋಕಸಭೆ ಚುನಾವಣೆಗೆ ಮೊದಲು ನಾನು ಪ್ರಾರಂಭ ಲೋಕಸಭೆ ಚುನಾವಣೆ ಇನ್ನೂ ಒಂದು 2 ಮಂತ್ಸ್ ಇತ್ತು, ಆವಾಗಲೇ ನಾನು ಕೆಲಸಗಳು ಸ್ಟಾರ್ಟ್ ಮಾಡಿದೆ. ಈಗಿನ್ನೂ ಪ್ರಾರಂಭ ಇದು ಮುಗಿಯೋ ಹಂತಕ್ಕೆ ಬಂದಿದೆ. ನಿಮ್ಮನ್ನು ಕರೆದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ನಾನು ಸಾಹೇಬರು DK ಸಾಹೇಬ್ರಿಂದ ತಂದಂಥ ಅನುದಾನಗಳು ಅವರು ಬಿಡುಗಡೆ ಇದು ನಮಗೆ ಏನು ಬೇಕು ಅನುದಾನಗಳು, ಈಗ ನಾನೇನು ಕೆಲಸ ತೋರಿಸಿದ್ದೆ ಆ ಕೆಲಸಕ್ಕೆ ಎಷ್ಟು ಅನುದಾನ ಬೇಕೋ ಅನುದಾನವನ್ನು ಅವ್ರ ಅಣ್ಣನೇ ನಮ್ಮ DK ನಮ್ಮ KPCC ಅಧ್ಯಕ್ಷರಾದಂಥವರೇ ಈಗ BDA ಸಚಿವರಾಗಿದ್ದಾರೆ. ನನಗೆ ಅವ್ರೇನು ಮಾಡಿದ್ದಾರೆ, ಅನುದಾನ ಎಷ್ಟು ಬೇಕೋ ಅಷ್ಟನ್ನು ಬಿಡುಗಡೆಗೊಳಿಸಿ ಕೆಲಸ ಮಾಡೋದಕ್ಕೆ ನನಗೆ ರೂಪುರೇಷೆ ಸಿದ್ಧಪಡಿಸ್ಕೊಟ್ರು. ಈಗ ಆ ಕೆಲಸಗಳೆಲ್ಲ ಮುಗಿಯೋ ಹಂತಕ್ಕೆ ಬಂದಿದ್ದಾವೆ. ಈಗ ಮುಗಿಯೋ ಹಂತಕ್ಕೆ ಬಂದಮೇಲೆ ಯಾರೋ ಒಬ್ಬ ಪುಣ್ಯಾತ್ಮರು ಏನು ಮಾಡಿದ್ದಾರೆ, ಇದು MLA ಅವ್ರು ಕೆಲಸ ಮಾಡಿಸಿದ್ದು ಅಂತ ಹೇಳ್ಬಿಟ್ಟು ನನಗೆ ಬ್ಯಾನರ್ ಹಾಕ್ಸಿದ್ದಾರೆ. ನಾನು ಖಂಡಿತ ಹೇಳ್ತೀನಿ, MLA ಅವ್ರ ಮೇಲೆ ನನಗೆ ತುಂಬ ಅಪಾರವಾದ ಗೌರವ ಇದೆ. ಈ ಕ್ಷೇತ್ರದಂಥ ಶಾಸಕರ ಮೇಲೆ ನನಗೆ ತುಂಬ ಅಪಾರವಾದಂಥ ಗೌರವ ಇದೆ. ಇದು ಎಲ್ಲೋ ಒಂದು ಕಡೆ ಅವ್ರ ಹೆಸರಿಗೆ ಕಳಂಕ ತರಬೇಕು ಅಂತೇಳಿ ಕಳಂಕ ತರೋಂಥದ್ದು. ಇನ್ನೇನು ಈಗ ಯಾರು ಬ್ಯಾನರ್ ಹಾಕ್ಸಿದ್ದಾರೆ ಅವರು MLA ಅವರು ಅವರು ಸ್ವಂತ ಅವರು ಉಳುಕುಗಳು ಮುಚ್ಕೊಳ್ಳೋಕ್ಕೆ, ಅವರು ಮಾಡಿದಂಥ ಪ್ರಾಬ್ಲಮ್ಗಳು ಮುಚ್ಕೊಳ್ಳೋದಕ್ಕೆ MLA ಅವರು ನಮಗೆ ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ಇದು ಬ್ಯಾನರ್ಗಳು ಹಾಕ್ತಾ ಇದ್ದೀನಿ ಅಂತ ತಿಳ್ಕೊಂಡು ಅವ್ರು ಬ್ಯಾನರ್ ಅಳವಡಿಸಿದ್ದಾರೆ. ಆದರೆ MLA ಅವರು ಪಾಪ ಅವ್ರಿಗೆ ಗೊತ್ತಿದೆ, ಅವರು ಶಾಸಕರು, MP ಅವ್ರು ಕೆಲಸ ಮಾಡಿದಂಥವ್ರು ಇದಕ್ಕೆ ಹೋಗಿ ಅವ್ರು ಬ್ಯಾನರ್ ಹಾಕ್ಸಿ ಅಂತ ಹೇಳೋದಾಗಲಿ, ಇಲ್ಲ MP ಅವ್ರು ಮಾಡಿರೋ ಕೆಲಸಕ್ಕೆ ಇವರು ಶಾಸಕರು ಬ್ಯಾನರ್ ಹಾಕ್ಸೋದಕ್ಕಾಗಲಿ, ಇಲ್ಲ ಶಾಸಕರು ಮಾಡಿರೋ ಕೆಲಸಕ್ಕೆ ಹೋಗಿ MP ಅವ್ರ ಕಡೆ ನಾವು ಬ್ಯಾನರ್ ಹಾಕೋಕ್ಕಾಗುತ್ತಾ? ಆಗಲ್ಲ. ಇದು ಖಂಡಿತ ಹೇಳ್ತೀನಿ, ಇವರು MLA ಅವರ ಗಮನಕ್ಕೆ ಹೋಗಿರಲ್ಲ. ಇವರು ಉದ್ದೇಶಪೂರ್ವಕವಾಗಿ ಇಲ್ಲಿ ಜನಗಳಿಗೆ ತಪ್ಪು ಸಂದೇಶ ಮೂಡಿಸೋದಕ್ಕೆ, ಇಲ್ಲಿ ಜನಗಳಿಗೆ ಏನನ್ನು ಇವರೇ ಏನೋ ಮಾಡಿರೋ ಥರ, ಇವರು ನಾನು ಆವಾಗಲೇ ಹೇಳ್ದಂಗೆ ಇವರು ಉಳುಕುಳುಗಳು ಮುಚ್ಕೊಳ್ಳೋದಕ್ಕೆ ಇವರು ಈ ಒಂದು ಬ್ಯಾನರ್ ಅಳವಡಿಸಿದ್ದಾರೆ. ಅದಕ್ಕೆ ನಾನು ಜನ ನನ್ನ ಸಾಕಷ್ಟು ಕೇಳ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ನಾನು ಈಗಾಗಲೇ ನನ್ನ ಗುದ್ಲಿ ಪೂಜೆ ಕಾರ್ಯಕ್ರಮಗಳಿಗಿರ್ಬೋದು, ಮತ್ತು ಅಧಿಕಾರಿಗಳು ಎಸ್ಟಿಮೇಟ್ ಮಾಡೋಕೆ ಬಂದಿರ್ಬೋದು, ಪ್ರತಿಯೊಬ್ಬರು ಎಲ್ಲ ಬಂದು ನಾನು ಈ ಥರ ನಾನು ಮಾಡಿಸ್ತಾ ಇದ್ದೀನಿ ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ನಾನು ಏನು ಗ್ರಾಮಗಳಿದ್ದಾವೆ ಆ ಗ್ರಾಮದ ಪ್ರತಿಯೊಬ್ಬರಿಗೂ ಗೊತ್ತಿದೆ. ನನ್ನ ಜನ ಕೇಳೋಕ್ಕೆ ಪ್ರಾರಂಭ ಮಾಡಿದ್ರು, ಏನಂತೇಳಿ, ನೀನು ನೋಡಪ್ಪ ನೀನು ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಇವರು ನಿಮ್ಮ ಸರ್ಕಾರ ಬಂದಮೇಲೆ DK Suresh ಅವರು ಅನುದಾನ ಒದಗಿಸ್ಕೊಟ್ರು ಅಂತೇಳಿ ಹೇಳ್ತಾ ಇದ್ದೀರಾ, ಈಗ ನೋಡಿದ್ರೆ ಶಾಸಕರು ಮಾಡಿಸಿದ್ರು ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕೊಂಡಿದ್ದಾರೆ, ಯಾರು ಹಾಕ್ಸಿದ್ದು ಯಾಕೆ ಅಂತ ಕೇಳಿದ್ರು. ಆಗ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಇಲ್ಲಿ ಯಾರೋ ಒಬ್ಬರು ಯಾರು ಅಳವಡಿಸಿದ್ದಾರೆ ಅವ್ರಿಗೆ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ನಿಜವಾಗ್ಲೂ ಹೇಳ್ತೀನಿ, ನಾನು ಕೂಡ ನಮ್ಮ ಮಾಧ್ಯಮ ಮತ್ತು ಮನವಿ ಮಾಡಿಕೊಡ್ತೇನೆ. ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ನಾನು ಕೂಡ ನಮ್ಮ ಶಾಸಕರು ನಾನು ಕರೀತೇನೆ. ನಾನು ಕೂಡ ಅವ್ರಿಗೆ ವೇದಿಕೆ ಹಂಚ್ಕೊಂತೀನಿ. ನಾನು ಕಾರ್ಯಕ್ರಮ ಕರೆದಾಗ ಕೂಡ ಶಾಸಕರು ಹೇಳಿ, ನಾನು ಕಷ್ಟಪಟ್ಟಿರೋದು, ನಾನು ಬೆಳೆ ಬೆಳೆದಿರೋದು, ನಾನು ಹೋರಾಟ ಮಾಡಿ ನಮ್ಮ ಸರ್ಕಾರ ಬಂದ ಮೇಲೆ ನಾನು ಇವತ್ತೇನು ಕಾಮಗಾರಿಗಳು ನಡೀತಾ ಇದ್ದಾವೆ, ಎಸ್ ಬಿಂಗಿಪುರದಲ್ಲಿ ಏನು ಇವತ್ತು ಬಡಾವಣೆಗಳಾಗಿರ್ಬೋದು, ಗ್ರಾಮ ಆಗಿರ್ಬೋದು, UGD work ಇರ್ಬೋದು, ಮತ್ತು ಊರಿಂದ ಊರು ಕನೆಕ್ಟ್ ಮಾಡೋಂಥ ಟಾರ್ ರೋಡ್ಗಳಿರ್ಬೋದು, ಮತ್ತು ಕಾಂಕ್ರೀಟ್ ರಸ್ತೆಗಳಿರ್ಬೋದು, ಏನು ಈಗ ಪ್ರೆಸೆಂಟ್ ನಡೆದಿದ್ದಾವೆ, ಅದನ್ನೆಲ್ಲ ನಾನು ಡಿ.ಕೆ. ಸುರೇಶ್ ಸಾಹೇಬ್ರದಂಥ ಮನವಿಗಳಿಗೆ ಕೊಟ್ಟು ಅವರು ಒದಗಿಸಿಕೊಟ್ಟಂಥ ಅನುದಾನದಲ್ಲಿ ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ನಿಜವಾಗ ಯಾಕಂದ್ರೆ ಎಲ್ಲಿಗೆ ಬರಲಿ ಬೇಕಾದ್ರೆ ಮಾಡಲಿ, ನಾನು ಹೇಳ್ತಾ ಇರೋ ಸತ್ಯ ಬೇಕಾದರೆ ಯಾವುದಾದ್ರೂ ಒಂದು ಕಾರ್ಯಕ್ರಮದಲ್ಲಾಗಿರ್ಬೋದು, ಇಲ್ಲ ಇದೇ ನೆಕ್ಸ್ಟ್ ಇದರಲ್ಲೇ ಕೂಡ ಇಲ್ಲೇ ಒಂದು ಕಾರ್ಯಕ್ರಮ ಮಾಡ್ತೀವಿ. ಆ ಕಾರ್ಯಕ್ರಮದಲ್ಲಿ ನಾನು ಲೋಕಸಭಾ ಸದಸ್ಯರಂತ ಮಾಜಿ ಡಿ.ಕೆ. ಸುರೇಶ್ ಸಾಹೇಬ್ರನ್ನು ನಾನು ಇನ್ವೈಟ್ ಮಾಡ್ತೇನೆ, ಈ ಭಾಗದ ಶಾಸಕರನ್ನು ನಾನು ಇನ್ವೈಟ್ ಮಾಡ್ತೇನೆ. ಶಾಸಕರು ಬರಲಿ, ಇದು ನಿಜವಾಗಲೂ ಕೂಡ ಇದೆಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ಅವ್ರನ್ನೇ ಕ್ವಶನ್ ಕೇಳೋಣ. ನಾನು ಇದರಲ್ಲಿ ನಾನು ಯಾವಾಗಲೇ ಹೇಳ್ದಂಗೆ ಶಾಸಕರ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ಯಾವುದೇ ಕಾರಣಕ್ಕೂ ಇದಕ್ಕೂ ಅವ್ರು ಬ್ಯಾನರ್ ಹಾಕಿರೋದಕ್ಕೂ ಅವ್ರಿಗೂ ಸಂಬಂಧ ಇರಲ್ಲ, ಅವ್ರ ಗಮನಕ್ಕೂ ಹೋಗಿರಲ್ಲ. ಇದು ಈ ಕಾಮಗಾರಿಗಳು ಏನಿದ್ರು ಕೂಡ ಡಿ.ಕೆ. ಸುರೇಶ್ ಸಾಹೇಬ್ರ ಕಡೆ ಅವರಿಗೆ ಸಲ್ಲಬೇಕಾಗುತ್ತೆ. ಅವ್ರಿಗೆ ಮನವಿ ಕೊಟ್ಟು ನಾನು ಹೋರಾಟ ಮಾಡಿ ರಾತ್ರಿ ಹಗಲು ನಾನು ಕೂಡ ಹೋರಾಟ ಮಾಡ್ಕೊ ಬರಬೇಕಾದ ಅದು ನನಗೆ ಸಲ್ಲಬೇಕಾಗುತ್ತೆ ಹೊರತು ಈಗ ಯಾರು ಬ್ಯಾನರ್ ಕಟ್ಟಿದ್ದಾನಲ್ಲ ಅವನಿಗೆ ಸಲ್ಸಕ್ಕಾಗಲ್ಲ. ಅವನಿಗೆ ನಿಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಯಾರು ಬ್ಯಾನರ್ ಕಟ್ಟಿದ್ದಾನೆ, ಯಾರು ಬ್ಯಾನರ್ ಕಟ್ಟಿದ್ದು ಇಷ್ಟೇ, ನಾನು ಅವ್ರ ಹೆಸರು ಕೂಡ ಹೇಳ್ತೀನಿ. ಯಾರೋ ಮಾಜಿ ಜಗದೀಶ್ ಅಂತೆ, ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದಂತೆ ಜಮೀನಲ್ಲಿ ಯಾವಾಗ ಆಗಿದೆ ನನಗಂತೂ ಗೊತ್ತಿಲ್ಲ. ಅವರಿಗೆ ನಾನು ನೇರವಾಗಿ ಅವರಿಗೆ ನಾನು ಉತ್ತರಗಳು ನಾನು ಹೇಳೋಕ್ಕೆ ನಾನು ವಾರ್ನ್ ಮಾಡೋಕ್ಕೆ ನಾನು ಇಷ್ಟಪಡ್ತೇನೆ. ನೋಡಪ್ಪ ಜಗದೀಶ್ ಅವರೇ, ನಿಮ್ಮ ಹುಳುಕನ್ನು ತೊಳ್ಕೊಳಕ್ಕೆ ಹೋಗಿ, ನಿಮ್ಮ ಗಲೀಜಿನ ತೊಳ್ಕೊಳಕ್ಕೆ ಹೋಗಿ ಒಬ್ಬ ಶಾಸಕರಿಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಶಾಸಕರಿಗೆ ಕಳಂಕ ತರಕ್ಕೆ ಹೋಗಬೇಡಿ. ನೀನು ನಿನ್ನ ಮಕ್ಕಳಿಗೆ ತಂದೆ ಆಗಿರು, ಬೇರೆಯವ್ರ ಮಕ್ಕಳಿಗೆ ತಂದೆ ಆಗಕ್ಕೆ ಬರಬೇಡ ಅಂತೇಳಿ ನಾನು ನಿನ್ನ ಹತ್ರ ಕೇಳ್ತೀನಿ. ನಿನ್ನ ಮಕ್ಕಳಿಗೆ ನೀನು ತಂದೆ ಆಗಿದ್ರೆ ಸಾಕು, ಬೇರೆಯವ್ರ ಮಕ್ಕಳಿಗೆ ತಂದೆ ಆಗಕ್ಕೆ ಬರಬೇಡ. ಇದರಲ್ಲಿ ಏನಿದೆ ವಾಸ್ತವಾಂಶ ಅಂದ್ಬಿಟ್ಟು ತಿಳ್ಕೊ, ಯಾರು ಮಾಡಿದ್ರೆ ಅಂತೇಳಿ. ನಾಳೆ ಬೆಳಗ್ಗೆನೇ ಬೇಕಾದ್ರೆ ಹೋಗೋಣ, ನಾವು ಇಷ್ಟು ಜನ ಗ್ರಾಮಸ್ಥರೆಲ್ಲ ಶಾಸಕರ ಮನೆ ಹತ್ರನೇ ಹೋಗೋಣ. ನೀನು ಶಾಸಕರಿಗೆ ಕೆಟ್ಟ ಹೆಸರು ತರ್ತಾ ಇದೀಯಾ, ಶಾಸಕರಿಗೆ ಈ ಭಾಗದಿಂದ MLA ಅವರಿಗೆ ನೀನು ಕಳಂಕ ತರಕ್ಕೆ ಮಾಡ್ತಾ ಇದೀಯಾ. ಯಾಕಂದ್ರೆ ಈ ಕೆಲಸ ಯಾರು ಮಾಡಿದಾರೆ ಅಂತೇಳಿ ಜನಕ್ಕೆ ಗೊತ್ತಿದೆ, ಪ್ರತಿಯೊಂದು ದಾಖಲೆ ಗೊತ್ತಿದೆ. ಅನುದಾನ ಯಾವುದೇ ಆಗಿರ್ಬೋದು, ಅನುದಾನ ಯಾರ್ದ ಯಾವ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನಮ್ಗೆ ಗೊತ್ತಿಲ್ಲ. ಸರ್ಕಾರ ಯಾವುದು ಬಿಡುಗಡೆ ಮಾಡಿಸ್ಕೊಟ್ಟಿರೋದು ಯಾರು, ಅಧಿಕಾರಿಗಳು ಮಾಡಿರೋದು ಯಾರು, ಪ್ರತಿಯೊಂದು ಕೂಡ ಊರ್ ಜನಕ್ಕೆ ಗೊತ್ತಿದೆ. ದಯವಿಟ್ಟು ಈ ಮಾಧ್ಯಮ ಮಿತ್ರನಿಗೆ ಹೇಳ್ತೀನಿ ನಿನಗೆ, ನೀನು ಈ ಥರ ಕೆಲಸಗಳು ಮಾತ್ರ ನಿಜವಾಗ್ಲೂ ಈ ಕೆಲಸಗಳು ಮಾಡಬಾರ್ದು. ಈ ಕೂಡಲೇ ನೀನು MP ಅವರು ಮಾಡಿರೋ ಕೆಲಸಕ್ಕೆ MLA ಅವರು ಇದಾಕೋದು, ನೀನು ಬ್ಯಾನರ್ಸ್ ಹಾಕೋದು, MLA ಅವ್ರು ಮಾಡಿದ ಕೆಲಸಕ್ಕೆ MP ಅವರು ಹಾಕೋದು, ಈ ಥರ ಕೆಲಸಗಳು ಮಾಡಿ ನೀನು ಇನ್ನೊಬ್ಬರ ಶಾಸಕರಿಗೆ ಕಳಂಕ ತರಕ್ಕೆ ಹೋಗಬೇಡ ಅಂಥೇಳಿ ನಾನು ಈ ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ನಾನು ಇವ್ರ ಹತ್ರ ನಾನು ನೇರವಾಗಿ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮಾಧ್ಯಮ ಮುಖಾಂತರ ನಾನು ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಈಗ ನೀವೊಂದು ಆರೋಪ ಮಾಡ್ತಿರುವಂಥದ್ದು ಡಿ.ಕೆ. ಸುರೇಶ್ ಅವರ ಅನುದಾನನ ಬಳಸ್ಕೊಂಡು ಈಗ ಕಾಂಗ್ರೆಸ್ ಬಿಜೆಪಿ ಬ್ಯಾನರ್ ಹಾಕೋತಾ ಇದ್ರಂತನಾ?
ಹೌದು, ಖಂಡಿತ. ಇವರು ಕೊಟ್ಟಂಥದ್ದು ನಮ್ಮವರು ಈ ಎಲೆಕ್ಷನ್ ಮಧ್ಯೆ ಲೋಕಸಭಾ ಎಲೆಕ್ಷನ್ ಮೊದಲೇ ಕೊಟ್ಟಂತ ನಾವು ಹಳ್ಳಿ ನಾವೆಲ್ಲ ಹೋಗಿದ್ವಿ, ನಮ್ಮ ಗ್ರಾಮದವರೆಲ್ಲ ನಾವು ಹೋಗಿದ್ವಿ. ನಮ್ಮ ಸರ್ಕಾರ ಬಂದಾಗ ಅವ್ರು ಒದಗಿಸ್ಕೊಟ್ಟಿರೋದಂಥ ಅನುದಾನದಲ್ಲಿ ನಾನು ಕೆಲಸ ಮಾಡಿಸ್ತಾ ಇರೋದು. ಇದಕ್ಕೂ ಕೂಡ ಇವ್ರು ಹಾಕಿರೋ ಇದಕ್ಕೂ ಸಂಬಂಧ ಇಲ್ಲ.
ಅಲ್ಲ, ಅನುದಾನ ಬಿಡುಗಡೆ ಆಗಿರುವಂಥ ಅವಧಿ ಸರ್?
ನಮ್ಮ ಸರ್ಕಾರ ಬಂದಿದ್ದು ಒಂದು 6 ಮಂತ್ಗೇನು ನಮಗೆ ಅನುದಾನ, 6 ಮಂತು 1 ಇಯರ್ ಒಳಗಡೆ ಏನೋ ನಮ್ಗೆ ಅನುದಾನ ಬಿಡುಗಡೆ ಮಾಡಿಸಿದ್ರು.
ಅಲ್ಲ, ಈ ಹಿಂದೆ ಇದೇ ವಿಚಾರದಲ್ಲಿ ಬಿಂಗಪುರದಲ್ಲಿ ಗುದ್ಲಿ ಪೂಜೆ ಮಾಡೋದಕ್ಕೆ ಗಲಾಟೆ ಆಗಿತ್ತು. ಸೊ ಆ ವಿಚಾರನ ಹೇಗೆ ಅಂತೇಳಿ.
ಇಲ್ಲ ಇಲ್ಲ ಇಲ್ಲ, ಬಿಂಗಿಪುರದಲ್ಲಿ ಗಲಾಟೆ ಆಗಿದ್ದ ವಿಚಾರ ಗುದ್ಲಿ ಪೂಜೆಗೆ ಹೋದಾಗ, ಅವತ್ತು ಕೆಲಸ ಮಾಡಿದಾಗ ಹೋದಾಗ ಅಲ್ಲಿನ ನಮ್ಮ ಸದಸ್ಯರೊಬ್ಬರು ಅವ್ರೇನೋ ಮಾಡೋ ಅನುದಾನದ ಬಗ್ಗೆ ಗಲಾಟೆ ಆಗಲಿಲ್ಲ. ಇದು ಕೆಲಸ ನಡೆಯಲ್ಲ, ಇದು ಎಲೆಕ್ಷನ್ಗೋಸ್ಕರ, ಎಲೆಕ್ಷನ್ ಮುಂದೆ ಇರೋದ್ರಿಂದ ಸುಮ್ಮನೆ ಪೂಜೆ ಮಾಡ್ತಾರೆ, ಕೆಲಸ ನಡೆಯಲ್ಲ ಅಂತೇಳಿ ಆಪಾದನೆ ಮಾಡಿದ್ರು. ಅದಕ್ಕೆ ನಾನು ಆಪಾದನೆ ತಕ್ಕಂಗೆ ನಾನು ಉತ್ತರ ಕೊಟ್ಟಿದ್ದೀನಲ್ವಾ, ಕಾಮಗಾರಿ ನಾನು ಮಾಡಿದ್ದೀನಲ್ವಾ, ಕಾಮಗಾರಿ ಆಲ್ರೆಡಿ ಕಂಪ್ಲೀಟಾಗಿ ಮುಗಿಯೋದಕ್ಕೆ ಬಂದಿದ್ದಲ್ವಾ. ಬಿಂಗಿಪುರದಲ್ಲಿ ನಡೆದಂಥ ಘಟನೆಗೂ ಗುದ್ಲಿ ಪೂಜೆ ನಡೀಬೇಕೇನಂತ ಗಲಾಟೆ ನಡೀತು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅವತ್ತೇನು ಅನುದಾನದ ಬಗ್ಗೆ ಸಮಸ್ಯೆ ಇದಾಗಲಿಲ್ಲ, ಇದು ಕೆಲಸ ನಡೆಯಲ್ಲ, ಇದು ಯಾವ ಅನುದಾನವೂ ಇಲ್ಲ, ಸುಮ್ಮನೆ ಎಲೆಕ್ಷನ್ಗೋಸ್ಕರ ಮಾಡ್ತಾರೆ ಅಂತ ಆಪಾದನೆ ಮಾಡಿದ್ರು. ನಾನು ಆಪಾದನೆ ತಕ್ಕಂಗೆ ಕೆಲಸ ಮಾಡಿ ಉತ್ತರ ಕೊಟ್ಟೇನೆ. ಎಲ್ಲ ಕೆಲಸಗಳು ನಡೆದಿದೆ. ಎಲ್ಲ ಕೆಲಸಗಳು ನಾನು ಅವತ್ತು ಏನೇನು ವರ್ಕೌಟ್ ನಾನು ತೋರಿಸಿದ್ದೇನೆ, ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ ಅಂತೇಳಿ ನಮ್ಮ ಮಾಧ್ಯಮ ಮಿತ್ರರು ನಾನು ಅವತ್ತು ಕೂಡ ನಾನು ಹೇಳಿದ್ದೇನೆ. ಇವತ್ತು ಎಲ್ಲ ಬನ್ನಿ, ಎಲ್ಲ ಕೆಲಸ ಅವತ್ತು ನಾನು ಏನೇನು ಹೇಳಿದ್ದೀನಿ ಎಲ್ಲ ಕೆಲಸನ ಮಾಡಿದ್ದೀನಿ. 99% ಮುಗಿದಿದೆ, ಎಲ್ಲ ಮುಗಿ ಅಂತ ಬಂದಿದೆ.
ಈ ಅನುದಾನ ಬಿಡುಗಡೆ ಡಿ.ಕೆ. ಸುರೇಶ್ ಅವಧಿ ಅಥವಾ ಈಗಿರುವಂಥ MP ಅವಧಿ ಅಲ್ಲ ಸರ್?
ಇಲ್ಲ ಇಲ್ಲ, ಡಿ.ಕೆ. ಸುರೇಶ್ ಇದಕ್ಕೆ ಮೊದಲು ಲೋಕಸಭಾ ಚುನಾವಣೆಗೆ ಮೊದಲು ಆಗಿನ ಡಿ.ಕೆ. ಸುರೇಶ್ ಅಂತ ಅವರು ಲೋಕಸಭಾ ಸದಸ್ಯರಾಗಿರ್ಬೇಕಾದ್ರೇನೆ, ಈಗಿನ MP Lok Sabha ಸದಸ್ಯರಿಗೂ ಇದಕ್ಕೂ ಸಂಬಂಧ ಇಲ್ಲ. ಇವರು ಅವ್ರ ಅವಧಿನಲ್ಲಿ ಇರಬೇಕಾದ್ರೆ ನಮ್ಗೆ ಅನುದಾನ ಒದಗಿಸ್ಕೊಟ್ಟಿರೋದು.
ಸರ್, ಎಷ್ಟು ಅನುದಾನ ಬಿಡುಗಡೆ ಆಯಿತು? ಯಾವ ಒಂದು ಡೇಟ್ ಅದು?
ಡೇಟು ಮತ್ತು ಅವ್ರದ್ದು ಯಾವುದು ಕೊಟ್ಟಿದ್ದೆಲ್ಲನೂ ನಮ್ಮಲ್ಲಿದೆ. ಬರೀ ರೋಡ್ಸ್ ಏನಿದಾವೆ ಈಗ ರೋಡ್ಗೂ ಅದೆಲ್ಲ ನಾನು ದಾಖಲೆ ಸಮೇತ ನಾನು ಬಿಡುಗಡೆ ಮಾಡಿ ನಾನು ಕೊಡ್ತೇನೆ ನಿಮ್ಮ ಇದಕ್ಕೆ. ಈ ರೋಡ್ಸ್ ಏನಿದಾವೆ, ಎಸ್ ಬಿಂಗಿಪುರ ಬೆಡದಾಸನಪುರ 2 ಕಿಲೋಮೀಟ್ರು ಮತ್ತು ಪೋಡು ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಜಾಯಿನ್ ಮಾಡೋಂಥ ರೋಡ್ಗಳಿಗೆಲ್ಲನೂ ಆ ಎರಡು ರೋಡ್ಗೇನೆ ಒಂದು 4 ಕೋಟಿ 25 ಲಕ್ಷ ರೂಪಾಯಿ ಆಗಿತ್ತು. ಅದು ಬಿಟ್ಟು ಬೇರೆ ಬೇರೆ ಇದಕ್ಕೆಲ್ಲನೂ ಇಂತಿಂಥ ಬಡಾವಣೆಗೆ ಇಷ್ಟಿಷ್ಟು, ಇಂತಿಂಥ ಇದಕ್ಕೆ ಏರಿಯಾಗೆ ಇಷ್ಟಿಷ್ಟು ಅಂತೇಳಿ ಮಾಡಿದ್ದಾರೆ. ಎಲ್ಲ ಟೋಟಲ್ ನನಗೊಂದು 11 ಕೋಟಿ ರೂಪಾಯಿ ಅಷ್ಟು ಕಾಮಗಾರಿ, ಒಂದು 10 ಕೋಟಿ 40 ಲಕ್ಷ ರೂಪಾಯಿ ಅಷ್ಟು ಕಾಮಗಾರಿಗಳು ನನಗೆ ಅನುದಾನ ಬಿಡುಗಡೆ ಮಾಡಿಸ್ಕೊಟ್ಟಿದ್ದಾರೆ. ಅವರ ಅನುದಾನ ಒದಗಿಸ್ಕೊಟ್ಟಿದ್ರು ನನಗೆ.
ಅಂದರೆ ಈ ಅನುದಾನಗಳಿಗೆ ಯಾವುದೇ ರೀತಿಯ ಕೃಷ್ಣಪ್ಪ ಅವ್ರದ್ದು ಕೊಡುಗೆ ಇಲ್ಲ ಈ ನೀವು ಮಾಡಿಸಿರುವಂಥ ಕಾಮಗಾರಿಗಳಿಗೆ?
ಇಲ್ಲ ಸರ್, ಪಾಪ ಈಗ ಅವ್ರದ್ದು ಯಾಕಂತ ಹೇಳಿದ್ರೆ ಅವರು ಈ ಹಿಂದೆ ಅವರು ನನ್ನ ಭಾಗದಲ್ಲಿ ಅವ್ರು ಮಾಡಿದ್ದಾರೆ. ಬಟ್ ಈಗ ನಾನು ಈಗ ಏನು ನಡೀತಾ ಇದೆ ಕಾಮಗಾರಿಗಳು, ಇದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಯಾಕಂದ್ರೆ ನಾನು ಅವ್ರ ಹತ್ರ ನಾನು ಯಾವತ್ತು ನನಗೆ ಕಾಮಗಾರಿ ಬೇಕಂತಾಗಲಿ ನಾನು ಹೋಗಿದ್ದು ಡಿ.ಕೆ. ಸುರೇಶರ ಹತ್ರ, ಅವರು ಒದಗಿಸ್ಕೊಟ್ಟಿರೋದಂಥ ಅನುದಾನ ಇದು ಡಿ.ಕೆ. ಸುರೇಶ್ ಒದಗಿಸ್ಕೊಟ್ಟಿರೋಂಥ ಅನುದಾನ, ಅವ್ರಿಗೆ ಒದಗಿಸ್ಕೊಟ್ಟಿದ್ದಾರಂಥ ಅನುದಾನಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ನನ್ನ ಹತ್ರ ಇದ್ದಾವೆ. ನಾನು ಎಲ್ಲ ಮಾಧ್ಯಮದ ಹತ್ರ ಕೂಡ ಅದನ್ನು ನಾನು ನಾನು ಬೇಕಾದರೆ ನಾನು ಅದನ್ನು ಸಬ್ಜೆಕ್ಟ್ ಕೊಡ್ತೇನೆ. ನಾನು ಈಗಿನ ನಡೀತಾ ಇರೋ ಏನು ಕಾಮಗಾರಿ ನಡೆದಿದೆ, ಕ್ಲಾಸಿಕ್ ಲೇಔಟ್ ಇರ್ಬೋದು, ಬಿಂಗಿಪುರ ಸಂಬಂಧಪಟ್ಟಂಗೆ ಕ್ಲಾಸಿಕ್ ಬಡಾವಣೆ ಇರ್ಬೋದು, ಡೈಮಂಡ್ ಸ್ಟೋರ್ ಇರ್ಬೋದು, ಮತ್ತು ಎಂಥದ್ದು ಮ್ಯಾಪಲ್ ಅಂತ ಏನು ಹೆಸರು ಇಟ್ಕೊಂಡು ಅದಿರ್ಬೋದು, ಮತ್ತು TCL ಇರ್ಬೋದು, TCL ಮತ್ತು ಸುಮಾರು ಲೇಔಟ್ಗಳ ಹೆಸರು ಇಟ್ಕೊಂಡಿದ್ದಾರೆ. ಏನೋ ವಿನಾಯಕ ಲೇಔಟ್ ಬಡಾವಣೆ, ಈ ಥರ ಸುಮಾರು ಬಡಾವಣೆಗಳ ಹೆಸರು ಇಟ್ಕೊಂಡಿದ್ದಾರೆ. ಮತ್ತು ಎಸ್ ಬಿಂಗಿಪುರದಿಂದ ಬೆಡದಾಸನ್ಪುರಕ್ಕೆ ಹೋಗೋಂಥ ಬೇಗೂರು ಕೊಪ್ಪ ರೋಡ್ ಕನೆಕ್ಟ್ ಮಾಡೋಂಥ ರೋಡ್ ಇರ್ಬೋದು, ಮತ್ತು ಎಸ್ ಬಿಂಗಿಪುರದಿಂದ ಪೋಡು ವಿಲೇಜಿಂದ ನೀಲಾದ್ರಿ ರೋಡ್ ಕನೆಕ್ಟ್ ಮಾಡೋಂಥ ರೋಡ್ಗಳಿರ್ಬೋದು. ಈಗೇನು ರಸ್ತೆಗಳಿದ್ದಾವೆ ಆ ರಸ್ತೆಗಳೆಲ್ಲ ಕೂಡ ಡಿ.ಕೆ. ಸುರೇಶ್ ಅವ್ರಿಗೆ ಒದಗಿಸಿಕೊಟ್ಟಂಥ ಅನುದಾನದಲ್ಲೆಲ್ಲ ಹೊರತು ಬೇರೆಯವ್ರದಿಂದ ಅಲ್ಲ.
ಅಲ್ಲ, ಏನು ಉದ್ದೇಶ ಸರ್ ಬ್ಯಾನರ್ ಹಾಕೋದಕ್ಕೆ ಉದ್ದೇಶ ಏನು ಅಂತ MLA ಅವರು?
Okay thank
ಇಲ್ಲ, ದಯವಿಟ್ಟು ಇದು ನಾನು MLA ಅವ್ರನ್ನ ಹೇಳಿಬೇಡಿ. ಇದು MLA banner ಹಾಕ್ಸಿರೋ ವಿಚಾರ MLA ಅವ್ರಿಗೆ ಗೊತ್ತಿಲ್ಲ. ನಾನಾಗಲೇ ಹೇಳ್ದಂಗೆ MLA ಅವ್ರಿಗೆ ಬ್ಯಾನರ್ ಹಾಕ್ಸೋದು ಗೊತ್ತಿಲ್ಲ. ಅವರು ಶಾಸಕರು, ಅವರು ಒಂದು MLA ಅವರಾಗಿ ಅವರು MP ಅವರು ಒದಗಿಸ್ಕೊಟ್ಟ ಅನುದಾನದಲ್ಲಿ ಕಾಮಗಾರಿಗಳಾಗಿದೆ, ಅದಕ್ಕೆ ಯಾರಾದರೂ ಬ್ಯಾನರ್ ಹಾಕ್ಸ್ತಾರಾ? ಖಂಡಿತ ಆಗಲ್ಲ, ಹಾಕ್ಸಲ್ಲ. ಇವರು ಬೇಕಂತೇಳಿ ಯಾರು ಬ್ಯಾನರ್ ಹಾಕ್ಸಿದಾರೋ, ನಾನು ಆವಾಗಲೇ ಹೇಳ್ದಂಗೆ ಮಾಜಿ ಮೆಂಬರ್ ಅವರು ಜಗದೀಶ್ ಅಂತೇಳಿ, ಅವರು ಉಳುಕುಗಳು ಮುಚ್ಕೊಳ್ಳೋದಕ್ಕೋಸ್ಕರ ಅವರು ಏನೋ MLA ನಾನು ಬ್ಯಾನರ್ ಹಾಕ್ಸ್ಬಿಟ್ಟಿದ್ದೀನಿ ದೊಡ್ಡದಾಗಂತ, ಅದಕ್ಕೆ MLA ಅವ್ರ ಅವಕಾಶ ಕೊಡಲ್ಲ ನಾನು ಅಂತೇಳಿ ನನ್ನ ಭಾವನೆ ಇದೆ. ಅವರು ಇವರು ಯಾವ ರೀತಿ ಅವ್ನ ಮಾಜಿ ಮೆಂಬರ್ ಜಗದೀಶ್ ಅನ್ನೋರು ಯಾವ ರೀತಿ ಅವ್ರ ಕ್ಯಾರೆಕ್ಟರ್ ಎಂಥದ್ದು, ಅವ್ರ ಕೆಲಸ ಎಂಥದ್ದು ಅಂತ ಏನೋ ನಿಜವಾಗ್ಲೂ MLA ಅವ್ರಿಗೆ ಗೊತ್ತಾದರೆ ಅವ್ರ ಹತ್ರ ಕೂಡ ಅವ್ರು ಸೇರಿಸಲ್ಲ. ಆಲ್ರೆಡಿ ಅವ್ರಿಗೆಲ್ಲ ವಿಚಾರ ಗೊತ್ತಿದೆ. ಬಟ್ ಈಗಲೂ ಕೂಡ ಏನಾದರೂ ಮಾಧ್ಯಮ ಮಿತ್ರಗಳಲ್ಲಿ ನಿಮ್ಮನ್ನು ನೋಡಿ ಈ ಸ್ಟೇಟ್ಮೆಂಟು ಅವ್ರು ಬ್ಯಾನರ್ ಹಾಕಿದ್ದೆ ನೋಡಿದ್ರೆ ಖಂಡಿತ ಅವರು ಅವ್ರ ಮೇಲೆ ಆಕ್ಷನ್ ತಗೋತಾರೆ. ಯಾಕಪ್ಪ ನನ್ನ ಕೆಲಸ ಮಾಡಿದರೆ ನೀನು ಹಾಕು ಓಕೆ, ಇದನ್ನು ಅವ್ರ ಕಷ್ಟ ಏನೋ ಒಂದ್ಸರಿ ನಿಮ್ಗೆ ಹೇಳ್ತೀನಿ ಕೇಳಿ. ನಾನು ಈ ಕಾಮಗಾರಿ ಸ್ಟಾರ್ಟ್ ಇದು ಮಾಡಬೇಕಾದ್ರೆ ಕೆಲವ್ರು ಯಾರೋ ನನಗೆ ಸ್ನೇಹಿತರೇನೋ ಹೋಗಿ MLA ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ದಾರೆ. ಅದಕ್ಕೆ ಅವ್ರು ಹೇಳಿದ್ರಂತೆ, ನೋಡಪ್ಪ ಕ್ಷೇತ್ರದಲ್ಲಿ ಕೆಲಸ ನಡೀತಾ ಇದೆಯಾ, ನಾನು ಅನುದಾನ ಕೊಟ್ಟನು, ಇವರು MP ಅವರು ಕೊಟ್ಟರು, ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಾ, ಡೆವಲಪ್ಮೆಂಟ್ ಆಗ್ತಾ ಇದ್ದೀರಾ, ಸುಮ್ಮನೆ ಹೋಗಿ ಮನೆಗೆ, ಡೆವಲಪ್ಮೆಂಟ್ ಆಗ್ತಾ ಇದೆಯಾ, ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ನಡೀತಾ ಇದೆಯಾ, ಡೆವಲಪ್ಮೆಂಟ್ ಆಗ್ತಾ ಹೋಗಿ ಅಂತ ಹೇಳಿದ್ರಂತೆ. ಅವ್ರು MP ಅವರು ಕೊಟ್ಟ ಅನುದಾನ ಹೋಗಿ ನಾನು ಬ್ಯಾನರ್ ಹಾಕಂತ ಹೇಳ್ತಾರ? ಯಾರೋ ಒಂದು ಭಾಗದ ಶಾಸಕರು ಹೇಳಲ್ಲ. ಅವ್ರು ಇದು ಗಮನ ಗೊತ್ತಿಲ್ಲ. ಇವ್ರು ಯಾರೋ ಅವ್ರ ಸಮಸ್ಯೆಗಳು ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಅವರು ಈ ಕೆಲಸ ಮಾಡಿದಾರೆ ಹೊರತು ಇದು MLA ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಈ ಬ್ಯಾನರ್ ಹಾಕಿರೋದಕ್ಕೂ MLA ಅವ್ರಿಗೂ ಈಗೇನು ಅವ್ರು ಬ್ಯಾನರಲ್ಲಿ ಕಟ್ಸಿದ್ದಾರೆ ಅದಕ್ಕೂ MLA ಅವ್ರಿಗೆ ಸಂಬಂಧ ಇಲ್ಲ.
ಸಂಪೂರ್ಣ ಕಾಮಗಾರಿ ಮುಗ್ದಿದೆಯಾ ಸರ್?
ಆ ಸಂಪೂರ್ಣ ಒಂದು 99 ಭಾಗ ಮುಗಿದಿದೆ. ಇನ್ನು 1% ಎಲ್ಲಿ ರಾಜಕಾಲುವೆಗಳಿದ್ದಾವೆ ಅಲ್ಲೆಲ್ಲ ಬೆಜ್ಜು ಕಟ್ಟೋದು ಮತ್ತು ಪೈಪಿಂಗ್ ಕೆಲಸ ಬ್ಯಾಲೆನ್ಸ್ ಇದೆ. ಇನ್ನೊಂದು ತಿಂಗಳೊಳಗಡೆ ಎಲ್ಲ ಮುಗೀತೆ. 99 90 ಭಾಗ 99 ಭಾಗ ಎಲ್ಲ ಕಾಮಗಾರಿ ಮುಗಿದಿದೆ.
okay sir.
ನೋಡಿ, ಇವತ್ತು ನಮ್ಮ ಗ್ರಾಮಸ್ಥರು, ನಾವು ನಮ್ಮ ಪೋಡು ಬಿಂಗಿಪುರ ಗ್ರಾಮಸ್ಥರು ಹಾಗೂ ನಾನೇನು ದಾಖಲೆಗಳು ತೋರಿಸ್ತಾ ಇದ್ದೇನೆ. ನಾನು ನಮ್ಮ ಸರ್ಕಾರ ಬಂದಾನಿಂದ ಯಾವ ಡೇಟಿಗೆ ನಾನು MP ಸಾಹೇಬರಿಗೆ ಮನವಿ ಕೊಟ್ಟಿದ್ದೇನೆ. ನಾವು ಮತ್ತು ನಮ್ಮ ಗ್ರಾಮಸ್ಥರು ನಾನು ಒಬ್ಬನೇ ಹೋಗಿ ಕೊಡಲಿಲ್ಲ, ನಮ್ಮ ಗ್ರಾಮಸ್ಥರು ಅಷ್ಟು ಜನನ ಕರ್ಕೊಂಡೋಗಿ ಎಲ್ಲರನ್ನೂ ಕರ್ಕೊಂಡೋಗಿ ನಮ್ಮ ಊರಿಗೆ ಹಾಳಾಗಿದೆ, ನಮ್ಮ ರಸ್ತೆಗಳು ಈ ಥರ ಹಾಳಾಗಿದೆ, ನಾವು ಓಡಾಡೋಕ್ಕೆ ಆಗ್ತಾ ಇಲ್ಲ ಅಂತೇಳಿ ನಾವು ಅವ್ರ ಹತ್ರ ಕೊಟ್ಟಂಥ ಮನವಿಗಳು, ನನ್ನ ರೇಟಿಂಗಲ್ಲೇ ನಾನು ನಮ್ಮ ಗ್ರಾಮಸ್ಥರೆಲ್ಲ ಕೊಟ್ಟಂಥ ಮನವಿಗಳು, ನಮ್ಮ ಮನವಿಗಳನ್ನ ಸ್ಪಂದಿಸಿ ಅವರು ಯಾರ್ಯಾರು ಕೊಟ್ಟಿದ್ದಾರೆ, ಯಾರ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದಾರೆ ಅನ್ನೋ ಲೆಟ್ರ್ಗಳು, ಅದಾದ ನಂತರ ಕೊನೆಯದಾಗಿ ಯಾರಿಗೂ ಹೋಯಿತು ಮತ್ತು ಯಾರ ಕಡೆಯಿಂದ ಅನುದಾನ ಒದಗಿಸ್ಕೊಟ್ರು ಅನ್ನೋ ಸಂಬಂಧಪಟ್ಟ ದಾಖಲೆಗಳನ್ನು ನಾವು ತೋರಿಸ್ತಾ ಇದ್ದೇವೆ. ಇದು ಹೀಗೆಲ್ಲ ಇರಬೇಕಾದ್ರೆ ಯಾರ ಲೆಟ್ರ್ಗಳಿದ್ದಾವೆ, ಇದೆಲ್ಲನೂ ಡಿ.ಕೆ. ಸುರೇಶ್ ಅವರವೇ ಲೆಟರ್ ಇಡಗಳಿರೋದು. ಡಿ.ಕೆ. ಸುರೇಶ್ ಆಗಿನ ಹಾಲಿ ಲೋಕಸಭಾ ಸದಸ್ಯ ಡಿ.ಕೆ. ಸುರೇಶ್ ಅವರಿಗೆ ನಾನು ಕೊಟ್ಟಿರೋದು, ಅವ್ರ ಲೆಟ್ರ್ಗಳೇ ಇದೆಲ್ಲನೂ ಇದಾಗಿರೋದು.
ಶಿಕಾರಿಪಳ್ಳಿಯಲ್ಲಿ ಮೀಟಿಂಗ್ ನಡೀತು. ಆವಾಗ ನಾವೆಲ್ಲ ಈ ರೋಡುಗಳು ಈ ಅಧ್ವಾನ ಆಗಿದೆ ಅಂತ ನಾವೆಲ್ಲ ಹೋಗಿ ಅರ್ಜಿ ಕೊಟ್ವಿ MP ಸಾಹೇಬ್ರ. ಅವರು ನಮ್ಮ ಅರ್ಜಿಗಳನ್ನ ತಗೊಂಡು ಆಯ್ತಪ್ಪ ಮಾಡಿಸ್ಕೊಡ್ತೀರಿ ಅಂತ ಅವ್ರು ಹೇಳಿದ್ರು. ನಾನು ಸೋಮ ಇವರೆಲ್ಲ ಹೋಗಿದ್ರು. ಈಗ ಎಲ್ಲರೂ ಕೇಳಿ ನಾವೆಲ್ಲ ಹೋಗಿದ್ವಿ, ಗ್ರಾಮಸ್ಥರೆಲ್ಲ ಹೋಗಿದ್ವಿ, ರವಣ್ಣು ಬಂದಿದ್ದರು.
ಯಾರು ನಡೆಸ್ತಾ ಇರೋದು ಅಂತೇಳಿ.
ಅನುದಾನ ಬಂದ ಮೇಲೆ ಅನುದಾನ ರವಿ ಹೋಗಿ ಪಾಪ ಅವ್ರು ಹೋಗಿ ಅನುದಾನ ತಗೊಂಬಂದು ಅವರೇ ನಿಂತ್ಕೊಂಡು ಇನ್ನು ನಮ್ಗೆ ಮಾಡಿಕೊಡ್ತಾವ್ರೆ. ಇವಾಗ ಅವರೇ ಇಡೀ ಒಂದು 25 ವರ್ಷದಿಂದನೂ ಈ ಕೆಲಸಗಳು ಮಾಡಿರಲಿಲ್ಲ, ಈಗ ತಾನೇ ಮಾಡ್ತಾವ್ರೆ ಅವರು ಅಲ್ವಾ? ಇವ್ರು ಮಾಡೋದು ಬಿಟ್ಬಿಟ್ಟು ಬೇರೆಯವರು ಮಾಡೋರೆ ಅಂತ ವಾಲ್ ಪೋಸ್ಟ್ಗಳಾಗ್ತಾರೆ. ಯಾವ ಸರಿ ನಿಮ್ಗೆ? ಜನಗಳು ಈ ಥರ ಮಾಡ್ತಾರೆ ಅನ್ನೋದು ಜನಗಳಿಗೆ ಎದ್ದು ಕಾಣ್ತದೆ.
ಆಗಿರಲಿ, ಪೋಡ್ ಆಗಿರಲಿ, ಕೆಂಪಪುರ ಗ್ರಾಮ ಆಗಿರಲಿ, ನಮ್ಮೂರಲ್ಲಿ ಫಸ್ಟ್ UGD ಸಮೇತ ಏನು ಓಡಾಡೋಕ್ಕೆ ದಾರಿ ಇರಲಿಲ್ಲ ಸರ್. ಫಸ್ಟ್ ಆಫ್ ಆಲ್ ಆವಕ್ಕೆ MP ಸಾಹೇಬ್ರುಗಳ ಹತ್ರ ಎಲ್ಲ ಹೋಗಿ ನಮ್ಮೂರವರು ಲೇಡೀಸ್ ಸಮೇತ ಹೋಗಿದ್ರಿ ಸರ್. ನಾವು ಅಮ್ಮಮ್ಮ ಒಂದು 20-30 ಜನ ಅವ್ರ ಮನೆ ಹತ್ರ ಹೋಗಿ ಮನೆ ಹತ್ರ ಕಾಯ್ಕೊಂಡು ಅಲ್ಲಿಂದ ಅವ್ರನ್ನ ಮೀಟ್ ಮಾಡಿ ಅವ್ರು UGDಗೆ ನಮಗೆ 8 ಕೋಟಿ ಅದು ಅನುದಾನ ಅವಾಗಲೇ ಕೊಟ್ಟರು ಸರ್. ನಮಗೆ 1.5 ವರ್ಷದಿಂದ 2 ವರ್ಷದ ಹಿಂದಿಂದೇ ಕೊಟ್ಟರು ನಮಗೆ. ಹಾಂ, ಅವು ಕೊಟ್ಟು ತಿರ್ಗಾ ಸಾಕಾಗಲ್ಲ ಅಂದಿದ್ರಕ ತಿರ್ಗಾ ಮತ್ತೆ ಬಿಡುಗಡೆ ಮಾಡಿ ಆಮೇಲೆ ಶಿಕಾರಿ ವೆರಿಫಿಕೇಷನ್ ಬಂದಿದ್ರು, ಗೌರ್ಮೆಂಟ್ ಆಫೀಸರ್ಗಳೆಲ್ಲ ಬಂದು ವೆರಿಫಿಕೇಷನ್ ಮಾಡಿ ಜಾಗದೆಲ್ಲ ನೋಡಿ MP ಸಾಹೇಬ್ರು ಸಮೇತ ಬಂದು ಆಮೇಲೆ ಶಿಕಾರಿಪಾಳ್ಯದಲ್ಲಿ ಜನಸಂಪರ್ಕದ ಒಂದು ಮೀಟಿಂಗ್ ಇತ್ತು.
ಊರಿಗೆ ಇನ್ಸ್ಪೆಕ್ಷನ್ಗೆ ಬಂದಿದ್ದರು, ಊರ ಕೆಲಸ MP ಸಾಹೇಬರು ಬಂದಿದ್ದರು.
ಟೋಟಲಿ ನಮ್ಮ ಪಂಚಾಯತಿ ಹುಲಿಮಂಗಲ ಪಂಚಾಯತಿಯಲ್ಲಿ ಎಷ್ಟು ಹಳ್ಳಿಗಳಿದ್ವೋ ಆ ಸುತ್ತಪಟ್ಟೆ ಜನಗಳೆಲ್ಲ ಬಂದು ಅವ್ರವ್ರ ಊರುಗಳು ಬೇಕಂತ ಅನುದಾನಗಳೆಲ್ಲ ಕೇಳಿದ್ರು. ನಮ್ಮೂರಲ್ಲಿ ಲೇಡೀಸ್ ಸಮೇತ ನಾವುಗಳೆಲ್ಲ ಹೋಗಿ ಲೆಟರ್ ತಗೊಂಡೋಗಿ ಇಂತಿಂಥ ರೋಡ್ಗಳು ಸರಿ ಇಲ್ಲ, ಲೇಔಟ್ಗಳಲ್ಲಿ ಇಂಥ ಪ್ರಾಬ್ಲಮ್ಗಳಿದೆ, ನೀರಿನ ಸಮಸ್ಯೆ ಇದೆ, ಟೋಟಲ್ ಎಲ್ಲ ಹೋಗಿ ಮಾತಾಡಿ ಅವಾಗ ಅಲ್ಲಿ ತಗೊಂಡ್ರೆ ಡಾಕ್ಯುಮೆಂಟ್ಸ್ ತಗೊಂಡು ತಿರ್ಗಾ ಮನೆ ಹತ್ರ ಹೋದ್ರಿ. ಮನೆ ಹತ್ರ ಒಂದು ಇಲ್ಲಾಂದ್ರೆ ಒಂದು 10-15 ಸರಿ ಮನೆ ಹತ್ರಗಳು ಹೋದ್ರಿ, ಆಫೀಸ್ಗಳಿಗೆ ಹೋದ್ರಿ, ಎಲ್ಲ ಮಾಡಿತ್ತು DK Shivakumar sir, DK Suresh ಅಣ್ಣರು. ಅವ್ರ ಅನುದಾನದಲ್ಲೇ ಈ ಕೆಲಸಗಳು ನಡೀತಾ ಇರೋದು. ಈಗ ಪ್ರೆಸೆಂಟ್ ನಡೆದಿರೋದಷ್ಟೇ, ಇವಾಗ ಮುಂದೆ 90% ಮುಗ್ದಿರೋದು ಅವ್ರ ಅನುದಾನದಿಂದಾನೆ.
ಅದು ಬೇಕಾದ್ರೆ ಹೇಳ್ಬಲ್ಲೆ ಸರ್ ನಾನು.
ಸರ್, ಈಗ ಊರಲ್ಲಿ ಸರ್ಕಾರಿ ಶಾಲೆಗಳು ಮತ್ತು ಖಾಸಗಿ ಶಾಲೆಗಳು ಬೇರೆ ಇದ್ದಾವೆ. ಊರಿನ ಜನಕ್ಕೆ ವಯಸ್ಸಾದವರು ಮತ್ತು ಅವ್ರು ಇವ್ರಿಗೆ ಭಾಳ ತೊಂದರೆ. ಮತ್ತು ಇನ್ನೊಂದು ಆಕ್ಸಿಡೆಂಟ್ಗಳೆಲ್ಲ ತುಂಬ ಆಗ್ತಾಯಿತ್ತು. ಆಗ ಶಿಕಾರ್ಪುರದಲ್ಲಿ ಜನಸಾಮಾನ್ಯ ಇದು ಸಭೆ ನಡೀತು, ಮತ್ತು ಅಲ್ಲಿ ಲೆಟ್ರ್ ಕೊಟ್ಟಿದ್ವಿ. ಮತ್ತು ಸುರೇಶ್ ಸರ್ ಅವರು ಮನೆ ಆಫೀಸ್ಗೂ ಹೋಗಿದ್ವಿ. ತುಂಬ ಕಡೆ ಓಡಾಡಿ ಮತ್ತು ಸೋಮನಾಥ್ ಹೇಳ್ದಂಗೆ ತುಂಬ ಕಡೆ ಓಡಾಡಿ ಅದು ಅನುದಾನ ಬಿಡುಗಡೆ ಆಗಿದೆ ಸರ್. ಅದು ಅನುದಾನ ಬಿಡುಗಡೆ ಆದಮೇಲೆ ಮತ್ತು ಕೋಣನಕುಂಟೆ ಕ್ರಾಸ್ನಲ್ಲಿ ಅಲ್ಲಿ ನಡೆದಾಗ ಅಲ್ಲೂ ಹೋಗಿದ್ವಿ. ಮತ್ತು ತುಂಬ ಜಾಸ್ತಿ ರವಿಯವರೇ ತುಂಬ ಓಡಾಡಿ ಅವರೇ ಅನುದಾನ ತಂದು ಮಾಡ್ತಾರೆ ಸರ್ ಅದು ರಸ್ತೆಗಳೆಲ್ಲ. ನಾವು ಜೊತೇಲಿ ಹೋಗಿದ್ದೀವಿ ಅಷ್ಟೇನೆ, ಅನುದಾನ ಜಾಸ್ತಿ ಅವ್ರದ್ದೇ, ಶ್ರಮ ಅವ್ರದ್ದೇ.